ಧರ್ಮ ರಕ್ಷಣೆಯ ಸಂಕಲ್ಪದೊಂದಿಗೆ ದೂರದೃಷ್ಟಿ ಚಿಂತನೆಯ ಮೂಲಕ ಪ್ರತಿಯೊಬ್ಬರೂ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸಬೇಕು ಎಂದು RSS ಪ್ರಾಂತ್ಯ ಪ್ರಾಚಾರಕರಾದ ಗುರುಪ್ರಸಾದ್ ಅಭಿಪ್ರಾಯಪಟ್ಟರು. ತಾಲೂಕಿನ ವಕ್ಕಲೇರಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ RSS ಪಥಸಂಚಲನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿ, ಮಾತೃ ಸ್ವರೂಪಿಯಾದ ಭಾರತ ಮಾತೆಯ ರಕ್ಷಣೆ ಹಾಗೂ ಹಿಂದೂ ರಾಷ್ಟ್ರ ನಿರ್ಮಾಣ, ಸಂಸ್ಕೃತಿ, ಸಂಪ್ರದಾಯಗಳ ಹಾಗೂ ಹಿಂದೂ ಸಮುದಾಯದ ರಕ್ಷಣೆಯ ಮೂಲಕ ರಾಷ್ಟ್ರ ನಿರ್ಮಾಣ ಮಾಡುವ ಗುರುತರ ಜವಾಬ್ದಾರಿ ಸ್ವಯಂ ಸೇವಕರ ಮೇಲಿದೆ. ಈ ನಿಟ್ಟಿನಲ್ಲಿ ಸ್ವಯಂ ಸೇವಕರು ಸಂಘದ ಕಾರ್ಯಚಟುವಟಿಕೆಗಳಿಗೆ ತಮ್ಮ ಸಮಯವನ್ನು ವಿನಿಯೋಗಿಸಬೇಕು ಎಂದರು.
ಆಚರಣೆಯ ಮೂಲಕ ಧರ್ಮ ರಕ್ಷಣೆ. ಧರ್ಮ ಉಳಿಯುವುದು ಆಚರಣೆಯ ಮೂಲಕ. ಆದ ಕಾರಣ ಮೊದಲನೆಯದಾಗಿ ಪ್ರತಿಯೊಬ್ಬರೂ ನಮ್ಮ ಮನೆಗಳಲ್ಲಿ ಕುಟುಂಬ ಸತ್ಸಂಗ ಮೂಲಕ ಪ್ರಾರಂಭವಾಗಬೇಕು. ಆ ಮೂಲಕ ನಾವು ಸಮಾಜಕ್ಕೆ ಮಾದರಿಯಾಗಬೇಕು. ತದನಂತರ ಗ್ರಾಮೀಣ ಭಾಗದಲ್ಲಿ ಶಾಖೆಗಳನ್ನು ಪ್ರಾರಂಭಿಸಿ ರಾಷ್ಟ್ರರಕ್ಷಣೆಗೆ ಯುವ ಸಮುದಾಯದ ಕಾರ್ಯಪಡೆ ಸಿದ್ಧಗೊಳಿಸಬೇಕು ಮತ್ತು ಸ್ವಯಂ ಸೇವಕರು ಸಾರ್ವಜನಿಕರಲ್ಲಿ ಪಂಚಪರಿವರ್ತನೆ ಮಾಡುವ ನಿಟ್ಟಿನಲ್ಲಿ ಕ್ರಿಯಾಶೀಲರಾಗಿ ಕಾರ್ಯನಿರ್ವಹಿಸಬೇಕು ಎಂದರು.
ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಬೆಂಗಳೂರು ಗ್ರಾಮಾಂತರ ಈ ಮೂರು ಜಿಲ್ಲೆಯನ್ನು ಒಳಗೊಂಡಂತ ಕೋಲಾರ ವಿಭಾಗದ ಮಾನ್ಯ ಸಂಘಚಾಲಕರಾಗಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾರೆ.
ಪ್ರಸ್ತುತ ದಿನಗಳಲ್ಲಿ ಪಾಶ್ಚಾತ್ಯ ಸಂಸ್ಕೃತಿ ಹೆಚ್ಚು ಪ್ರಭಾವ ಬೀರುತ್ತಿದೆ. ಇದನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಸ್ವದೇಶಿ ಜೀವನ ಶೈಲಿ ಅನುಸರಿಸಬೇಕು ಹಾಗೂ ಶತಾಬ್ದಿ ದಿನೋತ್ಸವ ಸಂಭ್ರಮದ ಪ್ರಯುಕ್ತ ಸ್ವಯಂ ಸೇವಕರು ಶಾರೀರಿಕ ಮಾನಸಿಕ ಕ್ಷಮತೆ ನಿರ್ಮಾಣ ಮಾಡಿಕೊಳ್ಳುವುದರ ಮೂಲಕ ಅನುಶಾಸನ ಯುದ್ಧ ಹಾಗೂ ಮನೆಗಳಲ್ಲಿ ಸಂಪ್ರದಾಯಗಳ ಪಾಲನೆ ಮಾಡಲು ಪ್ರೇರೇಪಿಸಬೇಕು.
ಹಾಗೆಯೇ ನಮ್ಮೊಟ್ಟಿಗೆ ಇನ್ನೊಬ್ಬರು ಶ್ರೀಯುತ ಗುರುಪ್ರಸಾದ್, ಮೂಲತಃ ಕೊಡಗಿನವರು, ನಮ್ಮ ಕರ್ನಾಟಕ ದಕ್ಷಿಣ ಪ್ರಾಂತದ ಪ್ರಾಂತ ಪ್ರಚಾರಕರಾಗಿ ಪ್ರವಾಸ ಮಾಡ್ತಾ ಇದ್ದಾರೆ.
ಈ ನಿಟ್ಟಿನಲ್ಲಿ ಸಂಘದ ಕೇಂದ್ರ ಸೂಚನೆಗೆ ಬದ್ಧವಾಗಿ ಕಾರ್ಯ ನಿರ್ವಹಿಸಬೇಕು ಎಂದರು.
ಈ ಅವಧಿಯನ್ನ ಅವರು ನಡೆಸಿಕೊಡ್ಬೇಕು ಅಂತ ಕೇಳ್ತೀನಿ. ಚಿಕ್ಕಬಳ್ಳಾಪುರ ಜಿಲ್ಲೆ ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಈ ಮೂರು ಜಿಲ್ಲೆಯನ್ನು ಒಳಗೊಂಡಂತ ಕೋಲಾರ ವಿಭಾಗದ ಮಾನ್ಯ ಸಂಘ ಚಾಲಕರಾಗಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಹಾಗೇನೆ ನಮ್ಮೊಟ್ಟಿಗೆ ಇನ್ನೊಬ್ಬರು ಶ್ರೀಯುತ ಗುರುಪ್ರಸಾದರು, ಮೂಲತಃ ಕೊಡಗಿನವರು, ನಮ್ಮ ಕರ್ನಾಟಕ ದಕ್ಷಿಣ ಪ್ರಾಂತದ ಪ್ರಾಂತ ಪ್ರಚಾರಕರಾಗಿ ಇಡೀ ಪ್ರಾಂತದಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಈ ಅವಧಿಯನ್ನ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊತೇನೆ.
ಮಾನ್ಯ ವಿಭಾಗ ಸಂಘ ಚಾಲಕರೇ, ಉಪಸ್ಥಿತ ಆತ್ಮೀಯ ಸ್ವಯಂ ಸೇವಕ ಕಾರ್ಯಕರ್ತ ಸಹಕಾರಿಗಳು, ನಾವೆಲ್ಲರೂ ಕೂಡ ಇವತ್ತು ಕೋಲಾರ ವಿಭಾಗದ ವಾರ್ಷಿಕ ಯೋಜನೆಯಂತೆ ಒಂದು ದೀರ್ಘ ಸಂಚಲನಕ್ಕೋಸ್ಕರ ಒಟ್ಟಿಗೆ ಸೇರಿದ್ದೀವಿ. ಬಹುಶಃ ನಮ್ಮ ಪ್ರಾಂತದಲ್ಲಿ ಇತ್ತೀಚೆಗಿನ ವರ್ಷಗಳಲ್ಲಿ ಈ ರೀತಿಯಾದಂತಹ ದೀರ್ಘ ಸಂಚಲನ ಮಾಡಿರುವಂತ ಒಂದು ಉದಾಹರಣೆ ಇಲ್ಲ. ಹೀಗಾಗಿ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಪರಿಶ್ರಮ, ನಮ್ಮೆಲ್ಲ ಕಾರ್ಯಕರ್ತರ ಒಂದು ಪ್ರಯತ್ನದ ಪರಿಣಾಮವಾಗಿ ನಮ್ಮ ಯೋಜನೆಯಂತೆ ಈ ಒಂದು ದೀರ್ಘ ಸಂಚಲನ ನಡೀತಾ ಇದೆ. ಇನ್ನೇನೋ ಪ್ರಾರಂಭ ಮಾಡಿ ನಾವು ಮುಂದಕ್ಕೆ ಒಂದು ಹದಿನೈದು ಕಿಲೋಮೀಟರ್ ನಡೆಯೋರು ಇದೀವಿ. ನಮಗೆಲ್ಲ ಗೊತ್ತಿರುವಂತೆಯೇ ಸಂಘ ಶತಾಬ್ದಿ ವರ್ಷ, ಸಂಘ ಪ್ರಾರಂಭ ಆಗಿ ನೂರು ವರ್ಷ ಪೂರ್ಣ ಆಗಿ ನೂರ ಒಂದನೇ ವರ್ಷಕ್ಕೆ ಕಾಲಿಡುವಂತಹ ಒಂದು ಈ ಒಂದು ಸಂದರ್ಭದಲ್ಲಿ ಮುಂದಿನ ಅಕ್ಟೋಬರ್.